ಈ ಯೂರಿಕ್ ಆ್ಯಸಿಡ್ನ ಸಮಸ್ಯೆ ಏನು? ಸೊ ಯೂರಿಕ್ ಆ್ಯಸಿಡ್ ನಮ್ಮ ದೇಹದಲ್ಲಿ ಜಾಸ್ತಿ ಆದರೆ ಏನೆಲ್ಲ ಸಮಸ್ಯೆಗಳು ನಮ್ಮನ್ನು ಕಾಡುತ್ತೆ? ಹಾಗೆ ಸಂಧಿವಾತಕ್ಕೂ ಮತ್ತು ಯೂರಿಕ್ ಆ್ಯಸಿಡ್ಗೂ ಇರುವಂತಹ ಸಂಬಂಧ ಏನು? ಇವುಗಳ ನಿಯಂತ್ರಣವನ್ನು ನಾವು ಏನು ಮಾಡ್ಕೊಳ್ಬೋದು? ಲಕ್ಷಣಗಳೇನು? ಇದರಿಂದ ಬರುವ ಸಮಸ್ಯೆಗಳ ಲಕ್ಷಣಗಳೇನಾಗಿರುತ್ತೆ? ಪರಿಹಾರ ಏನು? ಸೊ ಇದನ್ನು ಸಂಕ್ಷಿಪ್ತವಾಗಿ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಅತಿ ಚಿಕ್ಕ ವಯಸ್ಸಿನಲ್ಲಿ ಕಾಲೇಜಿಗೆ ಹೋಗುವಂಥ ಮಕ್ಕಳುಗಳಲ್ಲಿಯೂ ಕೂಡ ಕೀಲು ನೋವು, ಮೈಕೈ ನೋವು, ಜಾಯಿಂಟ್ಗಳಲ್ಲಿ ಸಮಸ್ಯೆ ಇದನ್ನು ನಾವು ಹೆಚ್ಚು ಕಾಣಿಸ್ತಾ ಇದ್ದೇವೆ, ಕಾಣಸಿಗುತ್ತೆ. ಸೊ ಈಗ ಈ ಒಂದು ಸಮಸ್ಯೆಗೆ ಮೂಲ ಕಾರಣ ಒಂದಿದೆ, ಅದು ನಮ್ಮ ದೇಹದಲ್ಲಿ ಯೂರಿಕ್ ಆ್ಯಸಿಡ್ನ ಅಂಶ ಜಾಸ್ತಿ ಆಗುವಂಥದ್ದು ಅಂತ. ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗೋದ್ರಿಂದ ಅದು ಕೆಲವು ಸತಿ ಏನಾಗ್ಬಿಡುತ್ತೆ, ನಮಗೆ ಸ್ಟೋನ್ ಆಗಿ, ಗಟ್ಟಿಯಾಗಿ ಸ್ಟೋನ್ ಆಗಿ ಫಾರ್ಮೇಷನ್ ಕೂಡ ಆಗುತ್ತೆ. ಅದು ಬಿಟ್ಟರೆ ಸಂದು ಸಂದುಗಳಲ್ಲಿ ಈ ಯೂರಿಕ್ ಆ್ಯಸಿಡ್ಡು ಕಲೆಕ್ಟ್ ಆಗ್ಲಿಕ್ಕೆ ಶುರುವಾಗುತ್ತೆ. ನಮ್ಮ ಅಸ್ಥಿಮಜ್ಜೆಗಳ ಜಾಯಿಂಟ್ಸ್ ಅಂತ ಏನು ಹೇಳ್ತೀವಿ, ಇವುಗಳಲ್ಲಿ ಕೀಲುಗಳಲ್ಲಿ ಇದು ಶೇಖರಣೆ ಆಗೋದಕ್ಕೆ ಶುರು ಮಾಡುತ್ತೆ. ಸೊ ಈ ಶೇಖರಣೆ ಆಗೋದ್ರಿಂದ ಆ ಭಾಗದಲ್ಲಿ ಉರಿಯೂತ ಪ್ರಾರಂಭ ಆಗಿ ರಕ್ತ ಸಂಚಾರಕ್ಕೆ ತೊಂದರೆ ಆಗಿ ಮೂಮೆಂಟ್ಸ್ನ ಸಮಸ್ಯೆ ಬರುತ್ತೆ. ಆ ಮೂಮೆಂಟ್ಸ್ ಸಮಸ್ಯೆ ಬಂದಾಗ ಸೊ ನಮಗೆ ದೇಹದ ಚಾಲನೆಯಲ್ಲಿ ಸಮಸ್ಯೆಯಾಗಿ ಕೆಲವರಿಗಂತೂ ಎದ್ದು ನಿಂತ್ಕೊಳ್ಳೋಕ್ಕೂ ಆಗಲ್ಲ, ಕುಳಿತುಕೊಳ್ಳೋಕ್ಕೂ ಆಗೋದಿಲ್ಲ, ಸಂಚಾರ ಮಾಡಲಿಕ್ಕೂ ಆಗೋದಿಲ್ಲ, ಬೇರೆಯವರ ಸಹಾಯ ಬೇಕೇ ಬೇಕು. ಅಂತಹ ಒಂದು ದೊಡ್ಡ ತೀವ್ರತೆಗೂ ಕೂಡ ಇದು ಹೋಗುತ್ತೆ. ಇದನ್ನು ನಾವೇನು ಮಾಡಬೇಕಪ್ಪ ಅಂತಂದರೆ, ಇದು ನಮಗೆ ಕಾಣಿಸ್ಕೊಂಡಾಗಲೇ ಮುನ್ನೆಚ್ಚರಿಕೆಯಿಂದ ಆಹಾರ ಕ್ರಮದಲ್ಲಿ ಬದಲಾವಣೆಯನ್ನು ಖಂಡಿತವಾಗಿ ಆಹಾರದಲ್ಲಿ ಬದಲಾವಣೆ ಆಗಲಿಲ್ಲ ಅಂತಂದರೆ ಯೂರಿಕ್ ಆ್ಯಸಿಡ್ಗೆ ಮೆಡಿಸನ್ ಇಲ್ಲ. ಮೆಡಿಸನ್ನಿಂದ ಯೂರಿಕ್ ಆ್ಯಸಿಡನ್ನು ನಾವು ನಿಯಂತ್ರಣಕ್ಕೆ ತಂದುಕೊಳ್ತೀವಿ ಅನ್ನುವಂಥ ವಿಚಾರ ಅದು ಒಂದು ಮರೀಚಿಕೆ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಇದು ಆಹಾರದ ಸಮಸ್ಯೆ. ಯೂರಿಕ್ ಆ್ಯಸಿಡ್ ಅನ್ನುವಂಥದ್ದು ನಾವು ಸೇವಿಸ್ತಾ ಇರ್ತಕ್ಕಂಥ ಆಹಾರದಲ್ಲಿ ನಾವು ಹೆಚ್ಚಿನ ಯೂರಿಕ್ ಆ್ಯಸಿಡ್ ಇರುವಂಥ ಆಹಾರವನ್ನು ಸೇವನೆ ಮಾಡ್ತಿರ್ತೀವಿ. ಸೊ ಅಂಥ ಆಹಾರದ ನಿಯಂತ್ರಣವನ್ನು ನಾವು ಮಾಡಲಿಲ್ಲ ಅಂತಂದರೆ, ಆಹಾರವನ್ನು ಹಾಗೇ ಇಟ್ಕೊಂಡು ಬರೀ ಔಷಧವನ್ನೇ ಸೇವನೆ ಮಾಡ್ತಿದ್ದೀವಿ ಅಂತಾದರೆ, ಔಷಧದ ಸೇವನೆ ಎಲ್ಲಿವರೆಗೆ ಮಾಡ್ತಿರ್ತೀವೋ ಅಲ್ಲಿವರೆಗೆ ಒಂದು ಸಣ್ಣ ಪ್ರಮಾಣದ ಪರಿಹಾರ ಸಿಗುತ್ತೆ. ತದನಂತರದಲ್ಲಿ ಅದು ಮತ್ತೆ ನಮಗೆ ಸಮಸ್ಯೆಯನ್ನು ಜಾಸ್ತಿ ಮಾಡುತ್ತೆ. ಕೀಲು ಕೀಲುಗಳಲ್ಲಿ ಗಂಟಾಗುವಂಥದ್ದು, ಅದು ಅಲ್ಲಿ ಊತವನ್ನು ಉರಿಯೂತವನ್ನು ಮಾಡುವಂಥದ್ದು, ಅದು ಅತ್ಯಂತ ಹೆಚ್ಚಾಗಿ ಕಾಣಿಸುವಂತಹ ಒಂದು ಸಮಸ್ಯೆ. ಸೊ ಹಾಗಾಗಿದ್ರೆ ಈ ಯೂರಿಕ್ ಆ್ಯಸಿಡ್ ನಮ್ಮ ದೇಹಕ್ಕೆ ಯಾವ ಮುಖಾಂತರ ನಮ್ಮ ದೇಹವನ್ನು ಸೇರುತ್ತಿದೆ ಅಂತ, ಯೂರಿಕ್ ಆ್ಯಸಿಡ್ ಇಲ್ಲದೇ ಇರುವಂತಹ ಆಹಾರವನ್ನು ನಾವು ಹುಡುಕೋದು ತುಂಬ ಕಷ್ಟ. ಅಂದರೆ ಪ್ರತಿಯೊಂದು ಆಹಾರದಲ್ಲಿ ಇಂತಿಷ್ಟು ಪ್ರಮಾಣದ ಯೂರಿಕ್ ಆ್ಯಸಿಡ್ ಇದ್ದೇ ಇದ್ದೇ ಇರುತ್ತೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂತಂದರೆ ಅತಿಯಾದ ಯೂರಿಯಾದ ಬಳಕೆ ಮತ್ತು ಅದರ ಜೊತೆಗೆ ಹಾಲಿನಲ್ಲಿ ಯೂರಿಕ್ ಆ್ಯಸಿಡ್ನ ಅಂಶ ಜಾಸ್ತಿ ಸಿಗುವಂತಹ ಆಹಾರವನ್ನು ಪಶುಗಳಿಗೆ ತಿನ್ನಿಸಿ ಆ ಹಾಲನ್ನು ನಾವು ಆಹಾರದ ರೂಪದಲ್ಲಿ ನಾವು ಬಳಸ್ತಾ ಇರೋದ್ರಿಂದ ಕೂಡ ಯೂರಿಕ್ ಆ್ಯಸಿಡ್ಡು ನಮಗೆ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಈ ಪ್ರೋಟೀನ್, ಹೆಚ್ಚಿನ ಪ್ರೋಟೀನ್ ಯುಕ್ತ ಆಹಾರವನ್ನು ಸೇವನೆ ಮಾಡೋದ್ರಿಂದ ಯೂರಿಕ್ ಆ್ಯಸಿಡ್ ಜಾಸ್ತಿ ಆಗುತ್ತೆ ಅಂತ. ಪ್ರೋಟೀನ್ನ ಜೊತೆಯಲ್ಲಿ ಫ್ಯೂರಿನ್ ಅನ್ನುವಂತಹ ಒಂದು ಅಂಶ ಇದೆ. ಆ ಫ್ಯೂರಿನ್ ಅಂಶವೇ ಯೂರಿಕ್ ಆ್ಯಸಿಡ್ ಅಂತ ಹೇಳೋದು. ಫ್ಯೂರಿನ್ ಯಾವುದರಲ್ಲಿ ಜಾಸ್ತಿ ಇರುತ್ತೋ, ಯಾವ ಪ್ರೋಟೀನಲ್ಲಿ ಜಾಸ್ತಿ ಇರುತ್ತೋ ಅಂತಹ ಕಾಳುಗಳನ್ನು, ಅಂತಹ ಧಾನ್ಯಗಳನ್ನು ನಾವು ಏನಾದರೂ ಬೀಜಗಳನ್ನು ಹೆಚ್ಚು ಸೇವನೆ ಮಾಡ್ತಿದ್ದೀವಿ ಅಂತಾದರೆ ಅಲ್ಲಿ ಯೂರಿಕ್ ಆ್ಯಸಿಡ್ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅವುಗಳನ್ನು ನಿಯಂತ್ರಣ ಮಾಡಿಕೊಳ್ಳದೆಯೇ ಸೊ ನಾವು ಇದನ್ನು ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡಬೇಕಾಗುತ್ತೆ ಮೊದಲನೇದಾಗಿ ಅಂತಂದರೆ ಇಂತಹ ಆಹಾರ ಸೇವನೆಯನ್ನು ಕಡಿಮೆ ಮಾಡಬೇಕು. ಸೊ ಈಗ ಯೂರಿಕ್ ಆ್ಯಸಿಡ್ ಜಾಸ್ತಿ ಆದಾಗ ಅದರಿಂದ ಆಗಬಹುದಾದಂತಹ ದುಷ್ಪರಿಣಾಮಗಳ ಬಗ್ಗೆ ಈಗಾಗಲೇ ನಾನು ಹಲವಾರು ಬಗ್ಗೆ ಬೇರೆ ಬೇರೆ ಸಂಚಿಕೆಯಲ್ಲೂ ತಿಳಿಸಿದ್ದೇನೆ. ಇಲ್ಲಿ ಹೇಳ್ಬೋದು ಅಂತಂದರೆ ಸೊ ಮೊದಲನೇದಾಗಿ ಸಂಧಿವಾತಕ್ಕೂ ಮತ್ತು ಯೂರಿಕ್ ಆ್ಯಸಿಡ್ ಹೆಚ್ಚಾಗಿರುವುದಕ್ಕೂ ಸಾಕಷ್ಟು ಸಂಬಂಧ ಇದೆ. ಸಂಧಿಗಳಲ್ಲಿ ಹೆಚ್ಚು ಶೇಖರಣೆ ಆಗೋದ್ರಿಂದ ಆ ಸಂಧಿಯಲ್ಲಿ ಮೂಮೆಂಟ್ಸು, ಮಂಡಿಯಲ್ಲಿ ಆದರೆ ಮಂಡಿ ನೋವು, ಸೊಂಟ ನೋವು, ಕುತ್ತಿಗೆ ಭಾಗದಲ್ಲಾದರೆ ಕುತ್ತಿಗೆಯ ಚಾಲನೆ, ಬೆನ್ನಿನಲ್ಲಾದರೆ ಬೆನ್ನಿನ ಚಾಲನೆ, ಸೊ ಮೊಣಕಾಲಿನಲ್ಲಾದರೆ ಪಾದಗಳಲ್ಲಾದರೆ ಪಾದಗಳ ಚಾಲನೆ, ಬೆರಳುಗಳಲ್ಲಿ ಹೆಚ್ಚು ಶೇಖರಣೆ ಆಗುವಂಥದ್ದು, ಸೊ ಗೌಟ್ ಅಂತ ಹೇಳ್ತಾರಲ್ಲ, ಸೊ ಈ ಒಂದು ಸಮಸ್ಯೆಯೇ ಸೊ ಈ ಯೂರಿಕ್ ಆ್ಯಸಿಡ್ನ ಸಮಸ್ಯೆಯಿಂದ ಬರುವಂಥದ್ದು. ಸೊ ಇವುಗಳಿಗೆ ಪರಿಹಾರವಾಗಿ ನಾವೇನೆಲ್ಲ ಮಾಡಬೇಕಾಗುತ್ತಪ್ಪ ಅಂತಂದರೆ, ಸೊ ಒಂದು ನಾವು ವೈಟಮಿನ್ ಸಿ ಹೆಚ್ಚು ಇರುವಂತಹ ಆಹಾರದ ಸೇವನೆಯನ್ನು ನಾವು ಹೆಚ್ಚು ಮಾಡಬೇಕಾಗುತ್ತೆ. ಸೊ ಅದರಲ್ಲಿ ಹಣ್ಣುಗಳನ್ನು ಹೆಚ್ಚು ಸೇವನೆ ಮಾಡಬೇಕಾಗುತ್ತೆ. ಅದರ ಜೊತೆಗೆ ನಾವು ಬೇರೆ ಬೇರೆ ವೈಟಮಿನ್ ಸಿ ಹೆಚ್ಚು ಆಗಿ ಸಿಗುವಂತಹ ಪಾನೀಯಗಳ ಸೇವನೆಯನ್ನು ನಾವು ಹೆಚ್ಚು ಮಾಡಬೇಕಾಗುತ್ತೆ. ಸೊ ಇದರ ತನ್ಮೂಲಕ ನಾವೇನು ಮಾಡ್ಬೋದು, ಸೊ ಯೂರಿಕ್ ಆ್ಯಸಿಡನ್ನು ಕಡಿಮೆ ಮಾಡ್ಬೋದು. ಹಾಗೆಯೇ ನೀರಿನ ಸೇವನೆಯನ್ನು ಹೆಚ್ಚು ಮಾಡುವಂಥದ್ದು. ಸೊ ದೇಹಕ್ಕೆ ಬೇಕಾಗುವಷ್ಟು ನೀರು, ಮಿನಿಮಮ್ ಕ್ವಾಂಟಿಟಿ ಅಂತಂದರೆ ಒಂದು 2 ಲೀಟ್ರಿಂದ 2.5 ಲೀಟ್ರಷ್ಟು ನೀರನ್ನು ಸೇವನೆ ಮಾಡಬೇಕು ಬೆಳಗ್ಗೆಯಿಂದ ಸಂಜೆಯವರೆಗೆ. ಸೊ ಇದರಿಂದವೂ ಕೂಡ ಸೊ ನಮ್ಮ ಕಿಡ್ನಿಯ ಕ್ಷಮತೆ ಚೆನ್ನಾಗಿರುತ್ತೆ ಮತ್ತು ದೇಹದಲ್ಲಿ ಇರುವಂತಹ ಕಲ್ಮಶಗಳು ದೇಹದಿಂದ ಹೊರಹೋಗಿ ಅದು ಶೇಖರಣೆ, ಯೂರಿಕ್ ಆ್ಯಸಿಡ್ ಕೂಡ ಶೇಖರಣೆ ಆಗುವಂಥದ್ದು ಕಡಿಮೆ ಆಗುತ್ತೆ. ಸೊ ಇದನ್ನು ನಾವು ನಿಯಂತ್ರಣ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಪ್ರೋಟೀನ್ಯುಕ್ತ ಬೇಳೆಕಾಳುಗಳ ಪ್ರಮಾಣವನ್ನು ಕಡಿಮೆ ಮಾಡುವಂಥದ್ದು. ಸಾಮಾನ್ಯವಾಗಿ ನಾವು ತಿನ್ನುವ ಪ್ರಮಾಣಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಬೇಳೆ ಮತ್ತು ಕಾಳುಗಳನ್ನು ಸೇವನೆ ಮಾಡುವಂಥದ್ದು ಅತ್ಯಂತ ಫಲಪ್ರದವಾಗಿ ಕೆಲಸ ಮಾಡುತ್ತೆ. ಹಾಗೆಯೇ ನಮಗೇನಾದರೂ ಈಗ ಆಲ್ರೆಡಿ ಇದರ ಸಮಸ್ಯೆ ನಮಗೆ ಜಾಸ್ತಿ ಕಾಡ್ತಾ ಇದೆ ಅಂತಾದಲ್ಲಿ, ಸೊ ಅವಾಗಪ್ಪ ನಾವೇನಪ್ಪ ಮಾಡಬೇಕು ಅಂತಂದರೆ, ಬಿಸಿ ನೀರಿನಲ್ಲಿ ಒಂದು ಸ್ವಲ್ಪ ಎಪ್ಸಮ್ ಸಾಲ್ಟನ್ನು ಹಾಕುವುದು ಅಥವಾ ಸೈಂಧವ ಲವಣವನ್ನು ಹಾಕಿ, ಸೊ ಅಲ್ಲಿ ನಾವು ಕೈಗಳು ಬೆರಳುಗಳನ್ನು ಮತ್ತು ಕಾಲುಗಳನ್ನು ಅದರಲ್ಲಿ ಅದ್ದಿ ಇಟ್ಕೊಂಡು ಕೂತ್ಕೊಳ್ಳೋದು. ದಿನಕ್ಕೆ ಒಂದು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು 5-5 ನಿಮಿಷ ಈ ಕ್ರಿಯೆಯನ್ನು ಮಾಡ್ತಾ ಬಂದರೂ ಕೂಡ ನಮಗೆ ಯೂರಿಕ್ ಆ್ಯಸಿಡ್ನ ತೀವ್ರತೆ ಅಂದ ಆಗಿರುವಂತಹ ಸಮಸ್ಯೆಯ ತೀವ್ರತೆ ಕಡಿಮೆ ಆಗಲಿಕ್ಕೆ ಸಾಧ್ಯ ಇದೆ. ಸೊ ಹೀಗೆ ವ್ಯಾಯಾಮ ಮತ್ತು ಆಹಾರ ಸೇವನೆ, ನೀರಿನ ಸೇವನೆ ಮತ್ತು ಎಳನೀರು ಮತ್ತು ಪಾನೀಯಗಳ ಸೇವನೆ ಮತ್ತು ಸೊಪ್ಪು ತರಕಾರಿಗಳ ಸೇವನೆ ಮತ್ತು ವೈಟಮಿನ್ ಸಿ ಹೆಚ್ಚಿರುವಂಥ ಹಣ್ಣುಗಳ ಸೇವನೆ, ಲೈಕ್ ನಿಂಬೆಹಣ್ಣಿನ ಸೇವನೆ ಹೆಚ್ಚು ಮಾಡುವಂಥದ್ದು, ಹಾಗೆ ಕಿತ್ತಳೆ ಹಣ್ಣು, ಮೂಸಂಬಿ ಹಣ್ಣಿನ ಸೇವನೆ ಹೆಚ್ಚು ಮಾಡುವಂಥದ್ದು. ಸೊ ಹೀಗೆ ನಾವು ಆಹಾರದಲ್ಲಿ ಬದಲಾವಣೆಯನ್ನು ತಂದುಕೊಂಡಿದ್ದೆ ಆದರೆ ಖಂಡಿತವಾಗಿಯೂ ಯೂರಿಕ್ ಆ್ಯಸಿಡಿಂದ ಆಗುವಂತಹ ಸಮಸ್ಯೆಯನ್ನು ನಾವು ತಡಿಲಿಕ್ಕೆ ಸಾಧ್ಯ. ಇನ್ನು ಆಹಾರದಲ್ಲಿ ನಾವು ಎಂತಹ ಆಹಾರವನ್ನು ಸೇವನೆ ಮಾಡಬೇಕಪ್ಪ ಅಂತಂದರೆ, ಸೊ ನಾವು ಯೂರಿಕ್ ಆ್ಯಸಿಡ್ ಕಡಿಮೆ ಆಗಬೇಕು ಅಂತಾದರೆ ನಮ್ಮ ಆಹಾರದಲ್ಲಿ ಒಂದಷ್ಟು ಉತ್ತಮವಾದಂತಹ ಸಿರಿಧಾನ್ಯಗಳನ್ನು ನಾವು ಅಳವಡಿಸಿಕೊಳ್ಳುವಂಥದ್ದು ಅತ್ಯಂತ ಫಲಪ್ರದ. ಯಾಕಪ್ಪ ಅಂತಂದರೆ, ನಾವು ಹೆಚ್ಚು ನಾರಿನಾಂಶ ಇಲ್ಲದಂತಹ ಆಹಾರದ ಧಾನ್ಯಗಳನ್ನು ಬಳಸ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಪಾಲಿಶ್ಡ್ ರೈಸು ಹೆಚ್ಚು ಬಳಸ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಅಥವಾ ಗೋಧಿಯನ್ನು ಸೇವನೆ ಮಾಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ, ಮೈದಾವನ್ನು ಸೇವನೆ ಮಾಡ್ತಿದ್ದೀವಿ ಅಂತ ಇಟ್ಕೊಳ್ಳಿ, ಇಲ್ಲಿ ನಮಗೆ ಯೂರಿಕ್ ಆ್ಯಸಿಡ್ನ ಪ್ರಮಾಣ ಅತ್ಯಂತ ಹೆಚ್ಚು ನಮ್ಮ ದೇಹವನ್ನು ಸೇರಿಬಿಡುತ್ತೆ. ಯಾಕಪ್ಪ ಅಂತಂದರೆ ಈ ಪ್ರೋಟೀನಿನ ಅಂಶ ಹೆಚ್ಚು ನಮಗೆ ದೇಹಕ್ಕೆ ಸೇರ್ತು ಗೋಧಿಯ ಮುಖಾಂತರ ಅಂತಾದರೆ ಅದರಲ್ಲಿ ನಮಗೆ ಫ್ಯೂರಿನ ಅನ್ನುವಂತಹ ಒಂದು ಪ್ರೋಟೀನಿನ ಅಂಶವೂ ಕೂಡ ಹೆಚ್ಚು ಸೇರಿಬಿಡುತ್ತೆ. ಇದು ನಮಗೆ ಶೇಖರಣೆಯನ್ನು, ಯೂರಿಕ್ ಆ್ಯಸಿಡ್ನ ಶೇಖರಣೆಯನ್ನು ಜಾಸ್ತಿ ಮಾಡುತ್ತೆ. ಹಾಗೆಯೇ ಈ ಸಕ್ಕರೆ ಮತ್ತು ಉಪ್ಪು ಏನು ಮಾಡುತ್ತಪ್ಪ ಅಂತಂದರೆ, ಅತಿಯಾಗಿ ನಾವು ಇದನ್ನು ಸೇವನೆ ಮಾಡ್ತಿದ್ದೀವಿ ನಮ್ಮ ಆಹಾರದಲ್ಲಿ ಅಂತಾದರೆ ಇದು ಯೂರಿಕ್ ಆ್ಯಸಿಡನ್ನು ದೇಹದಲ್ಲಿ ಹೊರಕಳಿಸುವ ಕೆಲಸವನ್ನು ಕಡಿಮೆ ಮಾಡಿ ದೇಹದಲ್ಲೇ ಹಿಡಿದಿಟ್ಟುಕೊಳ್ಳುವಂತಹ ಕೆಲಸವನ್ನು ಹೆಚ್ಚು ಮಾಡುತ್ತೆ. ಸೊ ಇದರಿಂದಾಗಿ ಯೂರಿಕ್ ಆ್ಯಸಿಡ್ನ ಪ್ರಮಾಣ ಅತಿ ಶೀಘ್ರವಾಗಿ ದೇಹದಲ್ಲಿ ಜಾಸ್ತಿ ಆಗಲಿಕ್ಕೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಅದರ ಜೊತೆಗೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಕೂಡ ಅದೇ ಕೆಲಸವನ್ನು ಮಾಡುತ್ತೆ. ಕಾರ್ಬೋನೇಟೆಡ್ ಡ್ರಿಂಕ್ಸಲ್ಲಿ ಅತಿಯಾಗಿ 80% ಸಕ್ಕರೆಯನ್ನೇ ಬಳಸಿರುವುದರಿಂದಾಗಿ ಅದು ಯೂರಿಕ್ ಆ್ಯಸಿಡ್ನ ಅಂಶದ ಜೊತೆಗೆ ಇನ್ನೊಂದಷ್ಟು ಬೇಡದ ದೇಹದ ಕೆಮಿಕಲ್ಗಳನ್ನು ದೇಹಕ್ಕೆ ತುಂಬಿ ಸೊ ತೀವ್ರತೆಯನ್ನು ಅತಿ ಹೆಚ್ಚು ಮಾಡುತ್ತೆ. ಸೊ ಯೂರಿಕ್ ಆ್ಯಸಿಡ್ನಿಂದ ಆಗುವಂತಹ ತೀವ್ರತೆ ಜೊತೆಗೆ ಸಂಧಿವಾತದ ತೀವ್ರತೆ ಇನ್ನೂ ಜಾಸ್ತಿಯಾಗಿ ದೇಹದ ಮಾಂಸಖಂಡಗಳಲ್ಲಿ ಉರಿಯೂತವಾಗುವಂತಹ ಕೆಲಸವೂ ಕೂಡ ಪ್ರಾರಂಭ ಆಗುತ್ತೆ. ಸೊ ಇದರಿಂದಾಗಿ ನಮ್ಮ ದೇಹ ಇನ್ನಷ್ಟು ನಿಷ್ಕ್ರಿಯವಾಗುವುದಂತಹ ಸೊ ಕಟ್ಟಿಟ್ಟ ಬುತ್ತಿ. ಸೊ ಹಾಗಾಗಿ ಕಾರ್ಬೋನೇಟೆಡ್ ಡ್ರಿಂಕ್ಸನ್ನು ಸೇವನೆ ಮಾಡುವಾಗ, ಸಕ್ಕರೆ ಉಪ್ಪನ್ನು ಸೇವನೆ ಮಾಡುವಾಗ ಕೂಡ ನಾವು ಹೆಚ್ಚು ಮುತುವರ್ಜಿಯನ್ನು ವಹಿಸಬೇಕು. ಮಾಂಸಾಹಾರದ ಸೇವನೆಯನ್ನು ಕಡಿಮೆ ಮಾಡಬೇಕಾಗುತ್ತೆ. ಯೂರಿಕ್ ಆ್ಯಸಿಡ್ನ ಸಮಸ್ಯೆ ಇರುವವರು ಕನಿಷ್ಠ ಒಂದು 3 ತಿಂಗಳು 90 ದಿನವಾದರೂ ಮಾಂಸಾಹಾರವನ್ನು ತ್ಯಜಿಸಿ ಮೊಟ್ಟೆಯ ಸೇವನೆಯನ್ನು ಮಾಡಬಹುದು, ನಾಟಿ ಕೋಳಿಯ ಮೊಟ್ಟೆಯನ್ನು ಸೇವನೆ ಮಾಡಬಹುದು. ಸೊ ಈ ರೀತಿಯ ಬದಲಾವಣೆಗಳನ್ನು ತಂದುಕೊಂಡಿದ್ದೇ ಆದರೆ ಯೂರಿಕ್ ಆ್ಯಸಿಡ್ನ ಸಮಸ್ಯೆಯನ್ನು ಪ್ರಾಥಮಿಕ ಹಂತದಲ್ಲೇ ಕಂಡುಕೊಂಡು ಇದನ್ನು ಗುಣಪಡಿಸಿಕೊಂಡು ಇದರ ಸಮಸ್ಯೆಯಿಂದ ಬಳಲುವುದನ್ನು ನಾವು ನಿವಾರಣೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಅಂತ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸುವ ಸಮಯ ಬಂದಿದೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದಷ್ಟು ಮಾಹಿತಿಯೊಂದಿಗೆ ಸಿಗೋಣ. ಧನ್ಯವಾದಗಳು.